ಹಲೋ ಮಮ್ಮೀಸ್, ಮಕ್ಕಳಿಗೆ ಮೊಸರನ್ನ ಕೊಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಂಡ್ರೆ ನೀವು ಕೂಡ ಡೈಲಿ ಮೊಸರನ್ನ ಕೊಡ್ತೀರಾ, ಅಷ್ಟು ಬೆನಿಫಿಟ್ಸ್ ಇದೆ. ಇದ್ರ ಬೆನಿಫಿಟ್ಸ್ ಎಲ್ಲ ಹೇಳ್ತೀನಿ, ಹಾಗೆ ಮಕ್ಕಳಿಗೆ ಯಾವಾಗಿಂದ ಮೊಸರನ್ನ ಕೊಡ್ಬೋದು ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಬೇಕಾಗಿರೋ ಎಲ್ಲ ಥರ ರೆಸಿಪೀಸ್ ಡೈಲಿ ಒಂದು ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ that ನೀವು ನೋಡಿಬಿಟ್ಟು ನಿಮ್ಮ ಮಕ್ಕಳಿಗೆ ಮಾಡ್ಕೊಡ್ಬೋದು. ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮೊಸರನ್ನ ಮಕ್ಕಳಿಗೆ ನಾವು 6 ಮಂತ್ಸ್ ಪ್ಲಸ್ಸಿಂದನೂ ಕೊಡ್ಬೋದು. ಅಂದರೆ ನಾವು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದಾಗಿಂದ ಮೊಸರನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮೊಸರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ ಇರೋದ್ರಿಂದ ಮಕ್ಕಳು ಓವರ್ ಆಲ್ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಮಕ್ಕಳ ಬೋನ್ಸು ತುಂಬಾನೇ ಸ್ಟ್ರಾಂಗ್ ಆಗುತ್ತೆ, ಹಾಗೆ ಗಟ್ ಹೆಲ್ತ್ಗೂ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ಮಕ್ಕಳಿಗೆ ಮೊಸರನ್ನ ತುಂಬಾ ಈಸಿಯಾಗಿ ಡೈಜೆಷನ್ ಕೂಡ ಆಗುತ್ತೆ. ಈ ಬಿಸಿಲುಗಾಲದಲ್ಲಂತೂ ಮಕ್ಕಳಿಗೆ ಮೊಸರು ಕೊಡೋದ್ರಿಂದ ಮಕ್ಕಳ ಬಾಡಿ ಹೈಡ್ರೇಟೆಡ್ ಆಗಿರುತ್ತೆ, ಹಾಗೆ ಬಾಡಿ ತಂಪಾಗಿರುತ್ತೆ. ಮಕ್ಕಳು ನಿದ್ದೆ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಮಕ್ಕಳಿಗೆ ಲೂಸ್ ಮೋಷನ್ ಆದಾಗ ತುಂಬ ಜನ ಅಮ್ಮಂದ್ರು ಯೋಚನೆ ಮಾಡ್ತಿರ್ತಾರೆ ಯಾವ ಥರ ಫುಡ್ ಕೊಡಬೇಕು ಅಂತ. ಆದಷ್ಟು ಮೊಸರನ್ನ ಕೊಡೋದ್ರಿಂದ ಮಕ್ಕಳು ಲೂಸ್ ಮೋಷನ್ ಕಡಿಮೆ ಆಗುತ್ತೆ. ಯಾಕಂದರೆ ಏನಾದರೂ ಫುಡ್ ಇನ್ಫೆಕ್ಷನ್ ಆಗಿ ಹೊಟ್ಟೆಲಿ ಏನಾದರೂ ಒಂದು ಸ್ವಲ್ಪ ಕೆಟ್ಟಿದ್ರೆ ಆ ಟೈಮಲ್ಲಿ ನಾವು ಮೊಸರು ಕೊಡೋದ್ರಿಂದ ಇದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸೊ that ಅದು ಸ್ವಲ್ಪ ಕ್ಲಿಯರ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮೊಸರು ಕೊಡೋದ್ರಿಂದ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ ಅಂತ ತುಂಬ ಜನ ನಂಬ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೋಲ್ಡ್ ಆಗಲ್ಲ. ಕರೆಕ್ಟ್ ಟೈಮ್ಗೆ ನೋಡಿಕೊಂಡು ಮಕ್ಕಳಿಗೆ ಕೊಡಬೇಕಾಗತ್ತೆ. ಇನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಕ್ಕಳಿಗೆ ಮೊಸರು ಕೊಡಬಾರ್ದು. ರೂಮ್ ಟೆಂಪ್ರೇಚರಲ್ಲಿ ಇರುವಂಥ ಮೊಸರನ್ನ ಕೊಟ್ಟರೆ ಯಾವುದೇ ಕಾರಣಕ್ಕೂ ಕೋಲ್ಡ್ ಆಗಲ್ಲ. ತುಂಬ ಒಳ್ಳೆಯದು ಮಕ್ಕಳಿಗೆ ಮೊಸರು ಕೊಡೋದು. ಇನ್ನು ನೀವು ರೈಸ್ ಜೊತೆಗೇನೆ ಮೊಸರು ಕೊಡಬೇಕು ಅಂತ ಏನಿಲ್ಲ, ನೀವು ಬರೀ ಮೊಸರನ್ನು ಮಕ್ಕಳಿಗೆ ತಿನ್ನಿಸ್ಬೋದು. ಮೊಸರು ಮಕ್ಕಳಿಗೆ ಕೊಡೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ ಕೂಡ ಚೆನ್ನಾಗಾಗತ್ತೆ, ಹಾಗೆ ಈಸಿಯಾಗಿ ಡೈಜೆಷನ್ ಕೂಡ ಆಗತ್ತೆ. 6 ಮಂತ್ಸ್ ಪ್ಲಸ್ಸಿಂದ ಆರಾಮಾಗಿ ಮೊಸರನ್ನ ಮಕ್ಕಳಿಗೆ ಕೊಡಿ, ತುಂಬಾ ಬೆನಿಫಿಟ್ಸ್ ಇದೆ. ಇದರಿಂದ ಮಕ್ಕಳು ಓವರಾಲ್ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನಷ್ಟು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಮೊಸರು ಕೂಡ ತುಂಬ ರೀತಿಯಲ್ಲಿ ಮಕ್ಕಳಿಗೆ ಕೊಡ್ಬೋದು. ಬೇರೆ ರೀತಿ ಕೂಡ ನೆಕ್ಸ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬೇಗ ಹೋಗಿ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬಾಯ್.